ಸ್ನೇಹಿತರೆ ನಮಸ್ಕಾರ. ಇದು ಇಡೀ ಮನುಕುಲವೇ ತಲೆ ತಗ್ಗಿಸುವಂಥ ಹೀನವಾದಂಥ ಕೃತ್ಯ ಕಣ್ರಿ. ಒಡ ಹುಟ್ಟಿದ ತಂಗಿ, ತಂದೆ, ತಾಯಿ ಎಲ್ಲರನ್ನೂ ಕೂಡ ಕೇವಲ ಒಂದು ಚಿಕ್ಕ ವಿಚಾರಕ್ಕೆ, ಚಿಕ್ಕದೊಂದು ವಿಚಾರಕ್ಕೆ ಮುಗಿಸಿ ಬಿಡೋದು ಅಂತ ಹೇಳಿದ್ರೆ ಎಂತಹ ಪರಮ ಪಾಪಿ ಪುತ್ರನೀತ ಅನ್ನೋದನ್ನ ನೀವೇ ಆಲೋಚನೆ ಮಾಡಿ. ದೊಡ್ಡ ವಿಚಾರ ಆಗಿದ್ದಿದ್ರೆ ಹಾ ಸರಿಯಪ್ಪ ಈತ ಮಾಡಿದ್ದು ಸರಿ ಅಂತನೂ ಹೇಳ್ಬೋದು, ಅಥವಾ ಸರಿ ಅಂತ ಹೇಳ್ಬೋದಾಗಿತ್ತು. ಕಾರಣ ಏನು ಅಂತ ಹೇಳಿದ್ರೆ ಇದನ್ನ ಯಾರೂ ಕೂಡ ಒಪ್ಪೋದಿಲ್ಲ. ಒಂದು ಜೀವ ತೆಗೆಯುವಂತಹ ರೈಟ್ಸ್ ಯಾರಿಗೂ ಕೂಡ ಇಲ್ಲ, ಕಾನೂನಿನಲ್ಲೂ ಕೂಡ ಯಾರಿಗೂ ಇಲ್ಲ, ಜೊತೆಗೆ ಅದು ಮಾನವೀಯ ಮೌಲ್ಯವೂ ಕೂಡ ಅಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಆತ ಜೀವ ತೆಗೆದಿದ್ದು ಯಾರದು? ಹೆತ್ತ ತಂದೆ ತಾಯಿಯದ್ದು. ಅದೇನಾದರೂ ಭಾರಿ ದೊಡ್ಡ ಕಾರಣ ಆಗಿದ್ರೆ ಅದನ್ನು ಕೂಡ ಒಪ್ಪೋದಾಗಿತ್ತು. ಅದು ಕೂಡ ಅಲ್ಲ, ಸಿಲ್ಲಿ ರೀಸನ್. ಹೌದು, ನಾನು ಯಾವ ಕೇಸ್ ಬಗ್ಗೆ ಮಾತನಾಡ್ತಿದ್ದೀನಿ, ಏನು ಮಾತನಾಡ್ತಿದ್ದೀನಿ ಬಹುಶಃ ನಿಮಗೆ ಇವಾಗ ಅರ್ಥ ಆಗಿರ್ಬೋದು. ನಾನು ಹೇಳ್ತಿರುವಂಥದ್ದು ವಿಜಯನಗರ ಜಿಲ್ಲೆಯ ಕೊಟ್ಟೂರಿನಲ್ಲಿ ನಡೆದಂತಹ ತ್ರಿವಳಿ ಹತ್ಯೆಯ ಪ್ರಕರಣದ ಬಗ್ಗೆ. ಇಲ್ಲಿ ಮೂವರಲ್ಲ ನಾಲ್ಕು ಜನರನ್ನ ಈ ಪರಮ ಪಾಪಿ ಎಲ್ಲೋ ಒಂದು ಕಡೆ ಇರಿದು ಜೀವ ತೆಗೆದ್ಬಿಟ್ಟಿದ್ದಾನೇನೋ ಅನ್ನುವಂಥ ಅನುಮಾನ ಕೂಡ ಮೂಡಿದೆ. ಆದರೆ ಈತ ಅರೆಸ್ಟ್ ಆಗಿದ್ದು ಮತ್ತು ಈ ಪ್ರಕರಣ ಬಯಲಿಗೆ ಬಂದಿದ್ದು ಎಲ್ಲವೂ ಕೂಡ ವೆರಿ ಇಂಟ್ರೆಸ್ಟಿಂಗ್. ಇಲ್ಲಿ ಅಸಲಿಗೆ ಈತ ಈ ಕೃತ್ಯವನ್ನು ನಡೆಸೋದಕ್ಕೆ, ಇಲ್ಲಿ ಆರೋಪಿಯಾಗಿರುವಂಥ ಅಕ್ಷಯ್ ಇದಾನಲ್ಲ, ಈತ ಈ ಕೃತ್ಯವನ್ನು ನಡೆಸೋದಕ್ಕೆ ಪ್ರಮುಖವಾದಂಥ ಕಾರಣ ಏನು ಅನ್ನೋದು ಕೂಡ ಈಗಾಗಲೇ ಗೊತ್ತಾಗಿದೆ ಪೊಲೀಸರಿಗೆ. ಹಾಗಾದರೆ ಏನೆಲ್ಲ ಆಗಿದೆ ಈ ಪ್ರಕರಣದಲ್ಲಿ? ಈ ಪ್ರಕರಣ ಇಡೀ ರಾಜ್ಯವನ್ನೇ ನಡುಗಿಸಿದಂಥ ಪ್ರಕರಣ ಯಾಕೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಹೇಳಿದಲ್ಲ ಆರಂಭದಲ್ಲಿ, ಇಂತಹ ಒಬ್ಬ ವ್ಯಕ್ತಿ ನಮ್ಮ ಭೂಮಿ ಮೇಲೆ ಇರೋದಕ್ಕೆ ಅನರ್ಹ. ಇವನು ಮನುಷ್ಯ ಕುಲಕ್ಕೇನೆ ಒಂದು ಅಪಮಾನ. ಮಾನವೀಯತೆ ಮೌಲ್ಯ ಇವೆಲ್ಲದಕ್ಕೂ ಕೂಡ ಒಂದು ರೀತಿಯಲ್ಲಿ ಕಪ್ಪು ಚುಕ್ಕೆ ಇದೆ. ಮನುಷ್ಯತ್ವ ಸತ್ತು ಹೋದರೆ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಈ ಮಹಾಪುರುಷ. ಈ ಅಕ್ಷಯ್ ಇದನ್ನಲ್ಲ, ನೀವಿಲ್ಲಿ ನೋಡ್ತಿರುವಂಥ ಅಕ್ಷಯ್, ಈತ ಸಾಮಾನ್ಯವಾದಂಥ ವ್ಯಕ್ತಿ ಅಲ್ಲ. ಸದ್ಯಕ್ಕೆ ಮೂವರನ್ನ ಅಧಿಕೃತವಾಗಿ, ಒಬ್ಬರನ್ನ ಇನ್ನೂ ಕೂಡ ಅಧಿಕೃತ ಆಗಿಲ್ಲ, ಇರಿದು ಅವರ ಜೀವವನ್ನು ತೆಗೆದಂತಹ ಪರಮ ನೀಚನೀತ. ಅದರಲ್ಲೂ ಕೂಡ ಈತ ಈ ಕೃತ್ಯವನ್ನು ನಡೆಸಿದ್ದು ಯಾಕೆ ಅಂತೇಳಿ ಕೇಳಿದ್ರೆ ಬಹುಶಃ ನಿಮಗೂ ಕೂಡ ಅಚ್ಚರಿ ಆಗ್ಬೋದು. ಇಷ್ಟು ಚಿಕ್ಕ ವಿಚಾರಕ್ಕೆ ಇಷ್ಟು ದೊಡ್ಡ ತಪ್ಪನ್ನ ಈತ ಎಸಗಬೇಕಾಗಿತ್ತಾ ಅನ್ನುವಂತಹ ಅನುಮಾನ, ಪ್ರಶ್ನೆ ನಿಮಗೆ ಮೂಡೋದಂತೂ ಸಹಜ, ಸ್ವಾಭಾವಿಕ. ಹೌದು, ಕೊಟ್ಟೂರಿನಲ್ಲಿ ನಡೆದಂತಹ ಭೀಕರ ತ್ರಿವಳಿ ಹತ್ಯೆಯ ಪ್ರಕರಣದ ಹಿಂದಿನ ಅಚ್ಚರಿಯ ಮತ್ತು ಆಘಾತಕಾರಿಯ ಸತ್ಯಗಳು ಈಗ ಬೆಂಗಳೂರಿನ ಪೊಲೀಸರು ಬಯಲಿಗೆ ಎಳೆದಿದ್ದಾರೆ. ಈ ಪ್ರಕರಣದಲ್ಲಿ ಆರೋಪಿಯಾಗಿರುವಂಥ ಅಕ್ಷಯ್ ಇಲ್ಲಿ ಯಾಕೆ ಈ ಕೃತ್ಯವನ್ನು ನಡೆಸ್ತಾ ಅಂತೇಳಿ ಕೆದಕ್ತಾ ಹೋದರೆ ಇದು ಮರ್ಯಾದ ಹತ್ಯೆ ಅನ್ನುವಂತಹ ವಿಚಾರವು ಕೂಡ ಈಗ ಸ್ವತಃ ಆತನೇ ಬಾಯಿ ಬಿಟ್ಟಿದ್ದಾನೆ. ಅಷ್ಟೇ ಅಲ್ಲದೆ ತಂಗಿಗೆ ಬೆಂಬಲವನ್ನು ನೀಡಿದಂಥ ತಂದೆ ತಾಯಿಯನ್ನು ಕೂಡ ಈತ ಮುಗಿಸಿಬಿಟ್ಟಿದ್ದಾನೆ.
ಪೊಲೀಸರ ವಿಚಾರಣೆ ವೇಳೆ ಬಾಯ್ಬಿಟ್ಟಿರುವಂತಹ ಹಲವು ಸ್ಫೋಟಕ ಸತ್ಯಗಳು ಎಲ್ಲರನ್ನೂ ಕೂಡ ನಿಬ್ಬೆರಗಾಗಿಸುವಂತಿದ್ದಾವೆ. ಇದು ಕೇವಲ ದ್ವೇಷದ ಹತ್ಯೆಯಲ್ಲ, ಕುಟುಂಬದ ಗೌರವವನ್ನು ಉಳಿಸಿಕೊಳ್ಳಲಕ್ಕೋಸ್ಕರ ಮಾಡಿದಂತಹ ಕೃತ್ಯ ಅನ್ನೋದನ್ನು ಕೂಡ ಆತ ಹೇಳ್ಕೊಂಡಿದ್ದಾನೆ. ಹಾಗಾದ್ರೆ ಅಂಥದ್ದು ಏನಾಗಿತ್ತು ಈ ಕುಟುಂಬದಲ್ಲಿ, ಅದನ್ನೇ ಹೇಳ್ತಾ ಹೋಗ್ತೀನಿ ಬನ್ನಿ. ಇಲ್ಲಿ ಈ ಅಕ್ಷಯ್ ತಂಗಿ ಅಮೃತ ಇದ್ದಾಳಲ್ಲ, ಈಕೆಗೆ 18 ವರ್ಷ. ಸದ್ಯ ಈಕೆ 3 ತಿಂಗಳ ಗರ್ಭಿಣಿ ಅನ್ನುವಂಥ ವಿಚಾರ ಕೂಡ ಗೊತ್ತಾಗಿದೆ. ಈ ವಿಚಾರನೇ ಈತನನ್ನ ಕಡು ಕೋಪಕ್ಕೆ ತಳ್ಳಿದೆ. ಯಾಕಂತ ಹೇಳಿದ್ರೆ ಕಡು ಕೋಪ ಈತನಿಗೆ ಯಾಕೆ, ಅದೇ ಇಲ್ಲಿರುವಂಥ ಮ್ಯಾಟರ್. ಆರಂಭದಲ್ಲಿ ಇದ್ಯಾವುದು ಕೂಡ ಗೊತ್ತಾಗ್ಲಿಲ್ಲ. ಈ ಪ್ರಕರಣ ಬೆಳಕಿಗೆ ಬಂದಿದೆ ಒಂದು ರೋಚಕ. ಯಾಕಂತ ಹೇಳಿದ್ರೆ ಇಲ್ಲಿ ಈತ ಈ ಕೃತ್ಯವನ್ನು ನಡೆಸಿದ್ದು ಅಂತ ಹೇಳ್ಬಿಟ್ಟು ಈತ ಹೋಗಿ ಒಪ್ಕೊಂಡಿಲ್ಲ, ಶರಣಾಗಿಲ್ಲ. ಹಾಗಾದ್ರೆ ಹೇಗೆ ಹೊರಗೆ ಬಂತು ಮುಂದೆ ಹೇಳ್ತೀನಿ, ಒನ್ ಬೈ ಒನ್ ನಿಮಗೆ ಅರ್ಥ ಆಗ್ತದೆ. ಇಲ್ಲಿ ಏನಾಗಿದೆ, ತಂಗಿ 3 ತಿಂಗಳ ಗರ್ಭಿಣಿ ಅನ್ನುವಂಥ ವಿಚಾರ ಈತನಿಗೆ ಗೊತ್ತಾಗುತ್ತೆ. ಅಮೃತ ತಂಗಿ ಈ ಪ್ರಿಯತಮ ಇದನ್ನಲ್ಲ, ತಂಗಿಯ ಪ್ರಿಯತಮ ಆತ ಅನ್ಯ ಸಮುದಾಯಕ್ಕೆ ಸೇರಿದವನು ಅನ್ನೋದು ಮತ್ತೊಂದು ವಿಚಾರ. ಈ ಎರಡೂ ವಿಚಾರ ಕೂಡ ಅಕ್ಷಯ್ ಕೋಪಕ್ಕೆ ಕಾರಣ ಆಗಿರಬಹುದು ಅಂತ ಹೇಳ್ಬಿಟ್ಟು ಪೊಲೀಸರು ಸದ್ಯಕ್ಕೆ ಶಂಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, 4 ತಿಂಗಳ ಹಿಂದೆ ಅಕ್ಷಯ್ ತಂಗಿಯ ಮೊಬೈಲನ್ನು ಪರಿಶೀಲನೆ ಮಾಡ್ತಾನೆ. ಈ ಸಂದರ್ಭದಲ್ಲಿ PUC ಓದ್ತಿದ್ದಂಥ ಯುವಕನ ಜೊತೆಗೆ ಅವಳು ನಿರಂತರವಾದಂಥ ಸಂಪರ್ಕದಲ್ಲಿ ಇರೋದು ಈತನಿಗೆ ಗೊತ್ತಾಗಿದೆ. ಬಳಿಕ ಆ ಯುವಕನಿಗೆ ಈತನೇ ಕರೆ ಮಾಡ್ತಾನೆ. ಇಬ್ಬರ ನಡುವೆ ಪ್ರೇಮ ಸಂಬಂಧ ಇರೋದನ್ನ ಖಚಿತಪಡಿಸ್ಕೊಳ್ತಾನೆ. ಇದರಿಂದ ವಿಪರೀತ ಕೋಪಗೊಂಡಂಥ ಅಕ್ಷಯ್ ತಂಗಿಗೆ ಹಲ್ಲೆಯನ್ನ ಮಾಡಿ ಬೆದರಿಸಿದ್ದಾನೆ. ಬಳಿಕ ಅಮೃತ ನಾನು ಪ್ರೀತಿ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಕ್ಷಮೆಯನ್ನು ಕೂಡ ಕೇಳ್ತಾಳೆ. ಜನವರಿ 26ನೇ ತಾರೀಕು ಅವಳು ಗರ್ಭಿಣಿಯಾಗಿದ್ದಾಳೆ ಅನ್ನುವಂಥ ವಿಚಾರ ಈತನಿಗೆ ಗೊತ್ತಾಗುತ್ತೆ. ಯಾರಿಗೆ? ಈ ಆರೋಪಿ ಅಕ್ಷಯ್ಗೆ ಗೊತ್ತಾಗ್ತದೆ. ಈ ವಿಚಾರವನ್ನ ತಾಯಿ ಅಕ್ಷಯ್ಗೆ ತಿಳಿಸಿದ್ರಿಂದ ಆತ ಇನ್ನಷ್ಟು ಕೋಪಗೊಂಡಿದ್ದಾನೆ. ಇಮಿಡಿಯೇಟ್ಲಿ ಈತ ಹೇಳ್ತಾನೆ, ತೆಗೆಸ್ಬೇಡ ಬೇಡ ಅನ್ನುವಂತಹ ವಿಚಾರವನ್ನ ತಾಯಿಯ ಮುಂದೆ ಹೇಳ್ತಾರೆ. ಈ ವಿಚಾರವನ್ನ ಕೇಳಿದ ಬಳಿಕ ತಂದೆ ತಾಯಿ ಬೇಡ ಬೇಡ ತೆಗೆಸೋದು, ಆತನ ಜೊತೆಗೆ ಮಾತನಾಡಿ ಮದುವೆಯನ್ನು ಮಾಡಿಸ್ಬೇಡ, ಮರ್ಯಾದೆ ಉಳಿಯುತ್ತೆ ಮತ್ತು ಮಗಳ ಪ್ರೀತಿಯು ಕೂಡ ಉಳಿಯುತ್ತೆ ಅನ್ನುವಂಥ ವಿಚಾರವನ್ನ ಹೇಳ್ತಾರೆ. ಇದರಿಂದ ಈತ ಸಿಕ್ಕಾಪಟ್ಟೆ ಕೋಪಗೊಳ್ತಾನೆ. ಈತ ಈಗ ಅನ್ಕೊಳ್ಳೋದೇನು, ನನ್ನ ಮಾತಿಗೆ ನಮ್ಮ ಮನೇಲಿ ಬೆಲೆ ಇಲ್ಲ, ಹೌದು ನನ್ನ ಮಾತಿಗೆ ಬೆಲೆ ಇಲ್ಲ ಅಂತೇಳಿ ಭಾವಿಸಿದಂಥ ಅಕ್ಷಯ್ ತಂಗಿಯನ್ನ ಮುಗಿಸ್ಬಿಡುವಂಥ ನಿರ್ಧಾರಕ್ಕೆ ಬರ್ತಾನೆ. ಇದಾದ ಬಳಿಕ ನಡೆದಿದ್ದೆ ನೋಡಿ ನಿಜವಾದಂತಹ ಕ್ರೈಮ್ ಕಹಾನಿ. ಹೌದು, ಪೊಲೀಸ್ ತನಿಖೆ ವೇಳೆಗೆ ದೊರೆತಿರುವಂತಹ ಮಾಹಿತಿಯ ಪ್ರಕಾರ ಜನವರಿ 26ನೇ ತಾರೀಕು ಈತ ಈ ಅಕ್ಷಯ್ ಮೊದಲಿಗೆ ತಾಯಿಯನ್ನು ಮುಗಿಸ್ಬಿಡ್ತಾನೆ. ಮುಗಿಸಿ ಆ ಎಲ್ಲ ಕಲೆಗಳು ಅಥವಾ ಅಲ್ಲಿದ್ದಂತಹ ಬಟ್ಟೆಗಳನ್ನೆಲ್ಲವನ್ನು ಕೂಡ ನಾಶಪಡಿಸಿ ನಂತರ ಈತ ಹೋಗಿ ಸ್ನಾನ ಮಾಡ್ತಾನೆ.
ಸಂಜೆ ತಂಗಿಗೆ ಕಾಲ್ ಮಾಡಿಬಿಟ್ಟು, ಬಾ ನಿಂಗೊಂದು ಸರ್ಪ್ರೈಸ್ ಇದೆ, ಗಿಫ್ಟ್ ಇದೆ ಅಂತ ಹೇಳ್ಬಿಟ್ಟು ಆಕೆಯನ್ನು ಕೂಡ ಕರ್ಕೊಂಬರ್ತಾನೆ. ಆಕೆಯನ್ನು ಕರ್ಕೊಂಬಂದ ಬಳಿಕ ಆಕೆಗೆ ತಾಯಿಯ ದೇಹವನ್ನು ತೋರಿಸ್ತಾನೆ. ನೋಡು, ನಿಂಗಿದೆ ಗಿಫ್ಟು, ನೀನು ಮಾಡಿರುವಂತಹ ಒಳ್ಳೆ ಕಾರ್ಯಕ್ಕೆ ಅಂತ ಹೇಳ್ಬಿಟ್ಟು ಕೋಪಗೊಂಡಂಥ ಅಕ್ಷಯ್ ಇಮಿಡಿಯೇಟ್ಲಿ ತಂಗಿಯನ್ನು ಕೂಡ ಮುಗಿಸ್ಬಿಡ್ತಾನೆ. ಸಂಜೆ ತಂಗಿಯನ್ನು ಕರ್ಕೊಂಬಂದು ಈತನೇ ತಾಯಿಯ ದೇಹದ ಪಕ್ಕದಲ್ಲೇ ಮಲಗಿಸಿ ನಂತರ ಅದೇ ಬಟ್ಟೆ ವಾಪಸ್ ಧರಿಸಿದ್ದಾನೆ. ಜೊತೆಗೆ ಸ್ನಾನ ಮಾಡಿದ ಬಳಿಕ ವಾಪಸ್ ಆ್ಯಸ್ it is ಹೇಗಿರಬೇಕು ನಾರ್ಮಲ್ ಆಗಿ ಆಗಿದ್ದಾನೆ. ಅಲ್ಲಿಗೆ ಎರಡು ಕೆಲಸ ಮುಗಿಸ್ತಾ, ಮೊದಲಿಗೆ ತಾಯಿಯನ್ನು ಮುಗಿಸ್ತಾ, ಎರಡನೇದಾಗಿ ತಂಗಿಯನ್ನು ಕೂಡ ಮುಗಿಸ್ಬಿಡ್ತಾ. ಈ ಇಬ್ಬರನ್ನು ಕೂಡ ಮುಗಿಸಿದ ಬಳಿಕ ರಾತ್ರಿ 10:30 ಸುಮಾರಿಗೆ ಕುಡಿದು ಮನೆಗೆ ಬಂದಂಥ ತಂದೆ ಸೋಫಾದ ಮೇಲೆ ಕೂತ್ಕೊಂಡು ಆರಾಮಾಗಿ ಟಿವಿಯನ್ನು ನೋಡ್ತಾ ಕೂತಿದ್ದ ತಂದೆ. ಈ ಸಂದರ್ಭದಲ್ಲಿ ಅಕ್ಷಯ್ ಹಿಂದಿನಿಂದ ಬರ್ತಾನೆ. ಗೊತ್ತೇ ಇಲ್ಲ, ತಂದೆ ಗೊತ್ತೇ ಇಲ್ಲ, ಈ ರೀತಿ ಒಂದು ಘಟನೆ ನಡಿಬೋದು ಅನ್ನೋದು ಕೂಡ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಕುಡಿದು ಬೇರೆ ಬಂದಿರೋದ್ರಿಂದ ಆತನಿಗೆ ಮನೇಲಿ ಏನಾಗಿದೆ ಏನು ಅನ್ನೋದು ಕೂಡ ಗೊತ್ತಿಲ್ಲ. ಇಲ್ಲಿ ಹೆಂಡತಿ ಮಗಳು ಕಾಣಿಸ್ತಿಲ್ಲ ಅನ್ನುವಂಥ ವಿಚಾರವೂ ಕೂಡ ಆತ ಗಮನಿಸಿಲ್ಲ. ಇನ್ನೇನು ಬಂದು ಕೂತು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಆತ ಟಿವಿಯನ್ನು ನೋಡ್ತಿದ್ದಂಥ ಸಂದರ್ಭದಲ್ಲಿ ಅಕ್ಷಯ್ ಇಮ್ಮಿಡಿಯೇಟ್ಲಿ ಹಿಂದ್ಗಡೆಯಿಂದ ಬಂದು ಆತನ ಕುತ್ತಿಗೆಯನ್ನು ಕತ್ತರಿಸ್ಬಿಡ್ತಾನೆ. ಅಲ್ಲಿಗೆ ತಂದೆಯನ್ನು ಕೂಡ ಮುಗಿಸ್ಬಿಡ್ತಾನೆ. ಅಲ್ಲಿ ಮೂರು ಜನರನ್ನ ಮುಗಿಸ್ಬಿಡುವಂಥ ಈತ ಮೂರೂ ಜನರನ್ನು ಕೂಡ ಲೈನಾಗಿ ಮಲಗಿಸ್ತಾನೆ. ನಂತರ ಆ ಕೊಠಡಿಗೆ ಬೀಗ ಹಾಕಿ ಮತ್ತೆ ಸ್ನಾನ ಮಾಡಿ ಬೇರೆ ಬಟ್ಟೆಯನ್ನು ಧರಿಸ್ತಾನೆ. ಇಷ್ಟೆಲ್ಲ ಆದ ಬಳಿಕ, ಮೂವರನ್ನು ಕೂಡ ಮುಗಿಸಿದ ಬಳಿಕ ರಾತ್ರಿ ಇಡೀ ಟಿವಿ ನೋಡ್ತಾ ತಪ್ಪಿಸಿಕೊಳ್ಳುವಂತಹ ಮಾರ್ಗಗಳ ಬಗ್ಗೆ ಯೋಚಿಸಿದ್ದಾನೆ. ಮುಗೀತು, ಮೂರು ಜನರು ಮುಗಿಸೋದಾಯಿತು, ಮುಗೀತು. ಅದಾದ ಬಳಿಕ ಏನು ಮಾಡೋದು ಅನ್ನೋದು ಇವನ ಆಲೋಚನೆ. ಸೊ that ಬೆಳಿಗ್ಗೆ ತಾಯಿ ಮತ್ತು ತಂಗಿಯ ಮೊಬೈಲ್ಗಳನ್ನು ತೆಗೆದುಕೊಂಡು ಬೆಂಗಳೂರಿಗೆ ಬಂದಂಥ ಅಕ್ಷಯ್ ಆತನ ಮೊಬೈಲ್ನಲ್ಲೇ ಆತನ ಮೊಬೈಲ್ನ ಮಾತ್ರ ಮನೇಲಿ ಬಿಟ್ಟು ಬಂದುಬಿಟ್ಟಿರ್ತಾನೆ, ಬೇಕು ಅಂತೇಳಿ ಬಿಟ್ಟು ಬಂದಿದ್ದಾನೆ. ಇದಾದ ಬಳಿಕ ಜಯದೇವ ಆಸ್ಪತ್ರೆ ಬಳಿ ಫೋಟೋವನ್ನು ತೆಗೆದು ತನ್ನ ಮೊಬೈಲ್ಗೆ ಕಳಿಸ್ಬಿಟ್ಟಿದ್ದಾನೆ. ಆ ನಂತರ ಆ ಮೊಬೈಲ್ಗಳನ್ನು ಆಸ್ಪತ್ರೆ ಸಮೀಪದ ಡಸ್ಟ್ಬಿನ್ನಲ್ಲಿ ಎಸೆದುಬಿಟ್ಟಿದ್ದಾನೆ. ಅಂದರೆ ಈತನ ಉದ್ದೇಶ ಏನಾಗಿತ್ತು, ಈಗ ಮುಂದೆ ಆತನದು ಉದ್ದೇಶ ಏನಾಗಿತ್ತು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅಂದರೆ ಯಾಕೆ ಅವನು ಆ ರೀತಿ ಮಾಡ್ದ ಅಂತೇಳಿ. ಆತನ ಮೊಬೈಲನ್ನು ಮನೆಯಲ್ಲೇ ಬಿಟ್ಟು ಬಂದಿದ್ದಾನೆ, ಅಪ್ಪ ಅಮ್ಮನ ಮೊಬೈಲನ್ನು ಹಿಡ್ಕೊಂಬಂದಿದ್ದಾನೆ. ಜಯದೇವ ಆಸ್ಪತ್ರೆ ಬಳಿ ಬಂದು ಒಂದು ಫೋಟೋವನ್ನು ತೆಗೆದು, ಆಸ್ಪತ್ರೆಯದ್ದು ಫೋಟೋವನ್ನು ತೆಗೆದುಬಿಟ್ಟು ಅದನ್ನು ಇವನ ಮೊಬೈಲಿಗೆ ಕಳಿಸ್ಬಿಟ್ಟು ಇವನೇನು ಮಾಡ್ತಾನೆ, ಆ ಮೊಬೈಲ್ನ ಅಲ್ಲೇ ಬಿಸಾಕ್ಬಿಡ್ತಾನೆ, ಡಸ್ಟ್ಬಿನ್ನಿಗೆ ಹಾಕ್ಬಿಡ್ತಾನೆ. ಆಯಿತಾ? ಈ ಸಂದರ್ಭದಲ್ಲಿ ಅಕ್ಷಯ್ ತನ್ನ ಮಾವ ವಸಂತನನ್ನು ಭೇಟಿ ಮಾಡ್ತಾನೆ. ಅಲ್ಲಿ ನಡೆದಂಥ ಎಲ್ಲ ವಿಚಾರಗಳನ್ನು ಕೂಡ ಹೇಳ್ತಾನೆ. ಈ ಅಕ್ಷಯ್ ಬೆಂಬಲಕ್ಕೆ ನಿಂತಹ ಮಾವ ಈ ಎಲ್ಲ ಏನು ಹತ್ಯೆ ಆದ ಬಳಿಕ ಹೆಣಗಳಿದ್ದಾವಲ್ಲ ಅವೆಲ್ಲವನ್ನು ಕೂಡ ಹೂತು ಮಿಸ್ಸಿಂಗ್ ನಾಟಕ ಆಡೋಣ ಅನ್ನುವಂತಹ ಐಡಿಯಾವನ್ನು ಕೊಡ್ತಾನೆ.
ಅದರಂತೆ ಜನವರಿ 27ರ ರಾತ್ರಿ ಕೊಟ್ಟೂರಿಗೆ ವಾಪಸ್ಸಾಗಿದ್ದಂಥ ಅಕ್ಷಯ್ ಟೈಲ್ಸ್ ಕಟ್ಟರ್ ಮತ್ತು ಡ್ರಿಲ್ಲಿಂಗ್ ಯಂತ್ರವನ್ನು ತರಿಸಿ 5x5 ಅಳತೆಯ ಗುಂಡಿಯನ್ನು ತೋಡಿ ಮೂವರನ್ನು ಕೂಡ ಅಲ್ಲೇ ಹೂತಾಕ್ತಾನೆ. ಆಯಿತಾ? ಇದಾಗಿ 2 ದಿನ ಆಗುತ್ತೆ. ಜನವರಿ 29ರಂದು ಅಕ್ಷಯ್ ಮಾವನೊಂದಿಗೆ ಬೆಂಗಳೂರಿನ ತಿಲಕ್ ನಗರ ಪೊಲೀಸ್ ಠಾಣೆಗೆ ವಾಪಸ್ ಬರ್ತಾನೆ. ಬಂದು ತಂದೆ ತಾಯಿ ತಂಗಿ ನಾಪತ್ತೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ದೂರನ್ನು ಕೊಡ್ತಾನೆ. ಆದರೆ ಅಲ್ಲೇ ನೋಡಿ ಪೊಲೀಸರಿಗೆ ಒಂದು ಡೌಟ್ ಬಂದಿದ್ದು, ಎಲ್ಲೋ ಏನೋ ಮಿಸ್ಸಿಂಗ್ ಹೊಡಿತಿದೆ ಅಂತೇಳಿ. ಮೊದಲಿಗೆ ನಾರ್ಮಲ್ ಆಗಿ ತೆಗೆದುಕೊಂಡಂಥ ಪೊಲೀಸರು ಆ ನಂತರ ಸ್ವಲ್ಪ ವಿಚಾರಣೆಯನ್ನು ನಡೆಸೋದಕ್ಕೆ ಶುರು ಮಾಡ್ತಾರೆ, ಬಾಯಿ ಬಿಡಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಕೊನೆಗೆ ಒಂದೊಂದೇ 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 ವಿಚಾರಗಳು ಬಯಲಾಗ್ತಾ ಆಗ್ತಾ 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 ಹೋಗುತ್ತೆ. ಕೊನೆಗೆ ಅಕ್ಷಯ್ ಮತ್ತು ವಸಂತನನ್ನು ಅರೆಸ್ಟ್ ಮಾಡಿ ಎಲ್ಲ ವಿಚಾರಗಳನ್ನು ಕೂಡ ಕಕ್ಕಿಸ್ತಾರೆ. ಸದ್ಯ ಇಲ್ಲಿ ಹತ್ಯೆ, ಸಾಕ್ಷಿನಾಶ ಸೇರಿದಂತೆ ಹಲವು ಕಲಂಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಜೊತೆಗೆ ಶೀಘ್ರವೇ ಪ್ರಕರಣವನ್ನು ಈ ಕೊಟ್ಟೂರಿನ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಿ ಅಲ್ಲಿ ಉಳಿದಂಥ ವಿಚಾರಣೆಯನ್ನು ನಡೆಸ್ತಾರೆ. ಹಾಗೆಯೇ ಇಲ್ಲಿ ಆಕೆ, ಆ ತಂಗಿಯನ್ನು ಈಗೇನು ಈತ ಮುಗಿಸಿದ ನೋಡಿ, ಆಕೆ ಒಂದು ವೇಳೆ ಗರ್ಭಿಣಿ ಅಂತ ಆದರೆ ಅಲ್ಲಿ ಆ ಗರ್ಭಿಣಿ ಆಗೋದಕ್ಕೆ ಕಾರಣಕರ್ತ ಆದಂತಹ ಪ್ರಿಯತಮನೇ ಆಗಿದ್ದರೆ ಆತನ ವಿರುದ್ಧನೂ ಕೂಡ ಫೋಕ್ಸೋ ಪ್ರಕರಣ ದಾಖಲಾಗುವಂಥ ಸಾಧ್ಯತೆ ಇದೆ. ಹೀಗಾಗಿ ಇಲ್ಲಿ ಪ್ರಮುಖವಾಗಿ ಈ ಮೂರು ಜನರ ಜೀವ ಹೋಗೋದಕ್ಕೆ ಕಾರಣ ಆಗಿದ್ದು ತಂಗಿಯ ಪ್ರೇಮಕತೆ. ತಂಗಿ ಬೇರೆ ಒಬ್ಬ ಹುಡುಗನನ್ನು ಪ್ರೀತಿಸ್ತಿದ್ದಾಳೆ, ಆಕೆ ಈಗಾಗಲೇ ಗರ್ಭಿಣಿ ಆಗಿದ್ದಾಳೆ ಅನ್ನುವಂಥ ಒಂದೇ ಒಂದು ವಿಚಾರವನ್ನು ತಿಳಿದಂಥ ಅಕ್ಷಯ್ ಇಂತಹ ಕೆಟ್ಟ ನಿರ್ಧಾರವನ್ನು, ಮರ್ಯಾದೆ ಹೋಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಇಂತಹದೊಂದು ಅತಿ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದು ಮಾತ್ರ ತೀವ್ರ ಖಂಡನೀಯ. ಯಾರೂ ಕೂಡ ಇದಕ್ಕೆ ಬೆಂಬಲವಾಗಿ ನಿಲ್ಲೋದಿಲ್ಲ. ಬಟ್ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಇಲ್ಲಿ ಅಕ್ಷಯ್ ತೆಗೆದುಕೊಂಡಂಥ ನಿರ್ಧಾರ ಇರ್ಬೋದು, ಈ ಪ್ರಕರಣ ಬೆಳಕಿಗೆ ಬಂದಂಥ ರೀತಿಯ ಬಗ್ಗೆ ಇರ್ಬೋದು, ನಿಮಗೇನು ಅನಿಸುತ್ತೆ? ಮತ್ತು ಈ ಮನಸ್ಥಿತಿಗಳು ನೋಡಿ ಎಷ್ಟು ವಿಕೃತವಾಗಿದ್ದಾವೆ, ಎಷ್ಟು ರಾಕ್ಷಸೀಯ ಆಗಿದ್ದಾವೆ ಅನ್ನೋದನ್ನು ನಾವಿಲ್ಲಿ ಆಲೋಚನೆ ಮಾಡಲೇಬೇಕು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಈ ಕುಟುಂಬವನ್ನು ತುಂಬ ಹತ್ತಿರದಿಂದ ಯಾರಾದರೂ ನೋಡಿದವರಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ ಈ ಸ್ಟೋರಿಯನ್ನು ಮುಗಿಸ್ತಿದ್ದೇನೆ. ಧನ್ಯವಾದ.